ನಮಸ್ತೆ, ನಾನು ಅರ್ಪಿತಾ. ನನ್ನ ಬಗ್ಗೆ ಹಾಗೆ ನನ್ನ ಚಾನೆಲ್ನ ಬಗ್ಗೆ ಒಂದು ಸ್ಮಾಲ್ ಇಂಟ್ರೊಡಕ್ಷನ್. ನಾನು naturopathy doctor, ಪ್ರಕೃತಿ ಚಿಕಿತ್ಸೆ ಹಾಗೂ yoga ವೈದ್ಯೆ. ನಮ್ಮ ಲೈಫ್ ತುಂಬ ಫಾಸ್ಟಾಗಿ ಬದಲಾಗ್ತಾ ಇದೆ, ಬಟ್ ನಮ್ಮ ದೇಹಕ್ಕಿರೋ ಬೇಡಿಕೆ ಮಾತ್ರ ಸೇಮ್: ಕಾಮ್ನೆಸ್, ಸಮತೋಲನ ಮತ್ತು ಆರೈಕೆ. I believe ನಮ್ಮ ಬಾಡಿಗೆ ಸರಿಯಾದ ನರಿಶ್ಮೆಂಟ್ ಕೊಟ್ಟರೆ ಅದು ತನ್ನನ್ನು ತಾನು ಹೀಲ್ ಮಾಡಿಕೊಳ್ಳುತ್ತೆ. This is why I started this channel. ಆರೋಗ್ಯದ ಬಗ್ಗೆ ನಿಜವಾದ ಮಾಹಿತಿ, naturopathy ಯ ಸೈಂಟಿಫಿಕ್ ಮೀನಿಂಗ್ ಮತ್ತು ಡೈಲಿ ಲೈಫಲ್ಲಿ ಯೂಸ್ ಮಾಡಬಹುದಾದಂತಹ ಈಸಿ health tips, ಇವೆಲ್ಲವನ್ನ ನಿಮಗೆ ತಲುಪಿಸುವ ಆಸೆ. ಇವತ್ತು ಎಲ್ಲ ಕಡೆ health tips ಸಿಗುತ್ತೆ, ಆದರೆ ಅದರ ಹಿಂದಿನ ಲಾಜಿಕ್, ಅದು ನಮ್ಮ ಬಾಡಿಯಲ್ಲಿ ಹೇಗೆ ಕೆಲಸ ಮಾಡುತ್ತೆ ಅನ್ನೋದು. ನಾನು ಚಿಕ್ಕವಳಿರುವಾಗಿನಿಂದ ಅಮ್ಮನ ಕಷಾಯ, ಔಷಧಿಗಳು, ಅಪ್ಪನ ಯೋಗವನ್ನು ನೋಡ್ತಾ ಬೆಳೆದವಳು. ಆ ಅನುಭವಕ್ಕೆ ಈಗ naturopathy ಮತ್ತು ಯೋಗದ ಜ್ಞಾನ ಕೂಡ ಸೇರಿದೆ. ಸೊ ನಾನು ಹೇಳೋ ಟಿಪ್ಸ್ ಬರೀ ಮನೆಮದ್ದುಗಳಲ್ಲ, ಸೈನ್ಸ್, naturopathy ಮತ್ತು yoga ಇವೆಲ್ಲವನ್ನ ಒಳಗೊಂಡಿದೆ. naturopathy ಕೇವಲ ನನ್ನ ಪ್ರೊಫೆಷನ್ ಅಲ್ಲ, ನಾನು ನಂಬಿರುವ ಬದುಕಿನ ವಿಧಾನ. ಆರೋಗ್ಯ ಅಂದರೆ ಬರೀ ಡಯಟ್, ವ್ಯಾಯಾಮ, ವರ್ಕೌಟ್ ಅಷ್ಟೇ ಅಲ್ಲ. ಮನಸ್ಸಿನ ನೆಮ್ಮದಿ, ನಿದ್ರೆ, ಊಟ, ಹಾರ್ಮೋನ್ಸ್, ಜೀರ್ಣಕ್ರಿಯೆ ಇವೆಲ್ಲದರ ಬ್ಯಾಲೆನ್ಸ್. ಈ ಬ್ಯಾಲೆನ್ಸನ್ನು ನ್ಯಾಚುರಲ್ ಆಗಿ ಹೇಗೆ ಗಳಿಸೋದು ಅನ್ನೋದನ್ನು ಒಟ್ಟಿಗೆ ಕಲಿಯೋಣ. ನಿಮ್ಮ ಜೀವನಕ್ಕೆ ಸ್ವಲ್ಪ ಆದರೂ ಕಾಮ್ನೆಸ್ ತರುವ ಪ್ರಯತ್ನ ನನ್ನ ಚಾನಲ್ದು.